ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘ ಆಲ್ಮೇಲ ತಾಲೂಕು ಘಟಕದಿಂದ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು ಕೃಷಿ ಅಧಿಕಾರಿಗಳಿಗೆ ಬೆಳೆ ಸಮೀಕ್ಷೆದಾರರ ವಿವಿಧ ಕುಂದು ಕೊರತೆಗಳ ಬಗ್ಗೆ ಮನವಿ ಪತ್ರ ಸಲ್ಲಿಸಿದರು ಮನವಿ ಪತ್ರದಲ್ಲಿ ತಾಲೂಕು ಅಧ್ಯಕ್ಷರಾದ ಭಗವಂತ ಬಿರಾದರ್ ಹಾಗೂ ಗೌರವಾಧ್ಯಕ್ಷರಾದ ಕುಮಾರಸ್ವಾಮಿ ಮಠಪತಿ ಹಾಗೂ ಸಹ ಕಾರ್ಯದರ್ಶಿ ರವಿ ಚೌಹಾಣ್ ಹಾಗೂ ಸಿಂದಗಿ ತಾಲೂಕು ಘಟಕದ ಅಧ್ಯಕ್ಷರಾದ ಕಿಸಾನ್ ನಾಯ್ಕ ಮತ್ತು ಆಲ್ಮೈಲ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಬೆಳೆ ಸಮೀಕ್ಷೆದಾರರು ಉಪಸ್ಥಿತರಿದ್ದರು ಈ ಸಮಯದಲ್ಲಿ ರವಿ ಚೌಹಾಣ್ ಹಾಗೂ ಕಿಸಾನ್ ನಾಯಕ್ ಅವರು ಮಾತನಾಡಿದರು ಕೂಡಲೇ ಬೆಳೆ ಸಮೀಕ್ಷೆದಾರರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ರು ವರದಿ ಬಸವರಾಜ ಪಡಶೆಟ್ಟಿ ನಾವು ಕೃಷಿ ಇಲಾಖೆಯವರಿಗೆ ಮನವಿ ಪಾತ್ರವನ್ನು ಸಲ್ಲಿಸ್ತಾ ಇದ್ದೇವೆ ಯಾತಕ್ಕಾಗಿ ಅಂದ್ರೆ ನಾವು ಪ್ರತಿ ಸರ್ವೆ ಮಾಡಲು ಹೋದಾಗ ನಮಗೆ ರೈತರು ಕೇಳೋದು ನೀವು ಯಾರು ಯಾತಕ್ಕಾಗಿ ಬಂದಿದ್ದೀರಾ ನಾವು ರೈತರಿಗೆ ನಾವು ಪಿ ಆರ್ ಸರ್ವೆ ಬಂದಿದ್ದೀವಿ ಉಾರಿಯಲ್ಲಿ ನೋಂದಣಿ ಮಾಡುವ ಸಲುವಾಗಿ ನಾವು ಜಿಪಿಎಸ್ ಮಾಡ್ತೇವೆ ಪ್ರತಿ ವರ್ಷ ಮುಂಗಾರು ಹಿಂಗಾರು ಮತ್ತು ಬೇಸಿಗೆಯಲ್ಲಿ ನಾವು ನಮ್ಮ ಕಾರ್ಯವನ್ನು ನಿರ್ವಹಿಸ್ತೇವೆ ಆತಕ್ಕಾಗಿ ನಮಗೆ ಯಾವುದೇ ರೀತಿಯ ಅನುಕೂಲಗಳು ಮತ್ತು ಸವಲತ್ತುಗಳು ಇಲ್ಲದ ಕಾರಣಕ್ಕಾಗಿ ನಾವು ಇವತ್ತು ಕೃಷಿ ಇಲಾಖೆಗೆ ಮತ್ತು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ಇಲ್ಲದೇ ಕಾರಣಕ್ಕಾಗಿ ನಮ್ಮ ಅವರ ಸಹಾಯದಿಂದ ಅವರ ಆಫೀಸಿನಲ್ಲಿ ಕೆಲಸ ಮಾಡ್ತಾ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ನಮ್ಮ ಬೇಡಿಕೆಗಳು ಏನೆಂದರೆ ಪ್ರತಿಯೊಬ್ಬ ಖಾಸಗಿ ನಿವಾಸಿಗಳಿಗೆ ಜೀವ ವಿಮೆಯನ್ನ ಹತ್ತು ಲಕ್ಷ ರೂಪಾಯಿ ವರೆಗೆ ನೀಡಬೇಕು ಪ್ರತಿ ವರ್ಷ ಮುಂಗಾರು ಮಳೆ ಬರುವ ಸಮಯದಲ್ಲಿ ರೈನ್ಕೋಟ್ ಮತ್ತು ಬೋಟ್ ಶೋ ಅನ್ನು ನೀಡಬೇಕು ನಮಗೆ ಭದ್ರತೆ ಮಾಡಿ ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿ ಪ್ರಾಣಿ ಮತ್ತು ಪಕ್ಷಿ ಹಾಗೂ ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆ ಆದರೆ ಸರ್ಕಾರದಿಂದ ಚಿಕಿತ್ಸೆ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಪ್ರತಿಯೊಬ್ಬ ಯಾವುದೇ ರೀತಿ ಬದಲಾವಣೆ ಆಗಬಾರದು ಬದಲಾವಣೆ ಎಂದರೆ ಈ ರೀತಿ ಇವರಿಗೆ ತೆಗೆದು ಮತ್ತೊಬ್ಬರಿಗೆ ಹಾಕಬಾರದು ಹಾಕಿದರೆ ಅದರಲ್ಲಿ ಒಂದು ಸೂಕ್ತ ಮಾಹಿತಿ ಅಧಿಕಾರಿ ನಮ್ಮ ಗುಂಪಿನ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮಾಹಿತಿ ತಿಳಿಸಬೇಕು ಒಂದು ಪ್ಲಾಟ್ ಸಭೆಗೆ ರೂಪಾಯಿ ಹಣದ ವೆಚ್ಚವನ್ನು ಹೆಚ್ಚಾಗಿ ಮಾಡಬೇಕು ಎಲ್ಲಾ ಟಿಆರ್ ಗಳಿಗೆ ಸಮೀಕ್ಷೆಗೆ ಸಮೀಕ್ಷೆ ಐಡಿ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು ನಮ್ಮ ಕೋಣೆಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದ ನೀಡಬೇಕು ಕೃಷಿ ಅಧಿಕಾರಿಗಳ ಕಚೇರಿಯಲ್ಲಿ ಟೋಪಿ ಮತ್ತು ಕಿಸೆಟ್ ಕಡ್ಡಾಯವಾಗಿ ಪಿ ಗಳಿಗೆ ಕೊಡಬೇಕು ಬೆಳೆ ಸಮೀಕ್ಷೆ ಕಾರ್ಯ ನಿರ್ವಹಿಸುವಾಗ ಐದುಕರ ಘಟನೆಗಳಾದಲ್ಲಿ ಆಮು ಕಚ್ಚಿ ಅಥವಾ ಯಾವುದೇ ಪ್ರಾಣಿಗಳು ದಾಳಿ ಮಾಡಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವ ದಿನದಂದು ನಮ್ಮಲ್ಲಿ ಒಬ್ಬ ಪಿ ಗೆ ಸಮೀಕ್ಷೆ ಕಾರ್ಯವನ್ನು ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆ ಬೆಸ್ಟ್ ಪಿಆರ್ ಆರ್ ಎಂದು ನೀಡಬೇಕು ನಮಗೆ ಒಂದು ವರ್ಷದಲ್ಲಿ ಮೂರು ಬಾರಿ ಮಾತ್ರ ಕೆಲಸ ನೀಡಲಾಗುತ್ತದೆ ಆದ ಕಾರಣ ನಮಗೆ ಕಾಯಂ ಕೆಲಸ ಕೊಡಬೇಕು ಇಲ್ಲವಾದಲ್ಲಿ ಪ್ರತಿ ತಿಂಗಳು ಐದರಿಂದ ಹತ್ತು ಸಾವಿರ ಸಹಾಯವನ್ನು ನೀಡಬೇಕು ಈ ಎಲ್ಲ ಬೇಡಿಕೆಗಳು ನಮಗೆ ದಿನಗಳ ವರೆಗೆ ಇಲ್ಲದೇ ಇದ್ದಲ್ಲಿ ಬೇಡಿಕೆಗಳು ಈಡೇರಿಸುವುದರ ಮುಖಾಂತರ ಈ ಪತ್ರವನ್ನು ನಾವು ಕೃಷಿ ಅಧಿಕಾರಿಯ ಒಂದು ಆಪರೇಟ್ ಅವರಿಗೆ ಸಲ್ಲಿಸ್ತೇವೆ